ಒಂದು ನಮ್ದು ಎಷ್ಟಿಗೆ ಸೇರ್ಸ್ರಿ ಅದು ಇಲ್ಲ, ಅಟ್ರಾಸಿಟಿ ಮಾಡ್ಕೊಡ್ರಿ ಅದು ಇಲ್ಲ. ಏನ್ ಕೇಳ್ತೀವಿ ನಾವು ನಿಮ್ಮ ಮತ್ತೇಲೆ? ರೊಕ್ಕ ಕೇಳಿಲ್ಲ, ರೂಪಾಯಿ ಕೇಳಿಲ್ಲ, ಆಸ್ತಿ ಕೇಳಿಲ್ಲ, ನಿಮ್ನ ಏನು ಕೇಳಿಲ್ಲ ನಾವು. ನಿಮ್ಮನ್ನ ಮಂತ್ರಿಗಳಿಗೆ ಕೇಳಿಲ್ಲ, ನಿಮ್ಮನ್ನ ನ್ಯಾಮಿನೇಟ್ ಮಾಡ್ರಿ ಏನು ಕೇಳಿಲ್ಲ ನಾವು. ನಮ್ಮ ಸರ್ಕಾರದ ಬಂದ್ ಕುಂದ್ರುದಿಲ್ಲ. ಮುಗ್ಧ ಕುರುಬರು ಕಟ್ಟ ಕಡೆಯ ಕುರುಬರಿಗೆ ನ್ಯಾಯ ಸಿಗ್ಬೇಕು. ನೀ ಅದೇ ನೀ ನ್ಯಾಯ ಕೊಡಿಸ್ತೀರಿ ಅಂತ ಹೇಳಿ ನಮ್ಮ ಹೊಟ್ಟೆ ಉರಿತೈತಿ. ಒಮ್ಮೊಮ್ಮೆ ನಾವು ರೋಷವಾಗಿ ಮಾತಾಡಿರ್ಬೋದು, ಬಟ್ ನ್ಯಾಯ ಕೊಡಿಸುವಂತ ಕೆಲಸ ಆಗಬೇಕ. ನಿಮ್ಮ ಆಫೀಸಿಗೆ ಬಂದ್ರ, ನಿಮ್ಮನ್ನ ಬೆಟ್ಟಾಗಕ್ ಬಂದ್ರ ಚಂಡ ಹಿಡಿದು ಹೊರಗೆ ಹೋಗಿರ್ತಾರ ಕುರುಬರ್ನ. ಎಲ್ಲಿ ಬಂದಿರ್ತೀವಿ ನಾವು? ನೀವಿದ್ದಾಗ ಕುರುಬರಿ ನ್ಯಾಯ ಸಿಗಂಗಿಲ್ಲ, ಬೇರೆದವ್ರು ಹೆಂಗ್ ಕೊಡಿಸ್ತಾರ? ಬೇರೆದವ್ರು ಇದ್ದಾಗ ತಮ್ಮ ತಮ್ಮ ಸಮಾಜವನ್ನೆಲ್ಲ ಉದ್ಧಾರ ಮಾಡ್ಕೊಂಡ್ರು. ಯಪ್ಪ ತಂದೆ, ನೀವು ಕುರುಬರವಾಗಿ ಕುರುಬರ ಹೆಸರಿನ ಮೇಲೆ 2 ಸಲ ಮುಖ್ಯಮಂತ್ರಿ ಆಗಿರಿ. ಈಗಾದ್ರೂ ಕುರುಬರ್ನ, ಕುರಿಕಾಯವ್ರನ್ನ, ಹಿಂದುಳಿದವ್ರನ್ನ, ಕಟ್ಟ ಕಡೆ ಕುರುಬರ್ನ ಒಂದ್ ಸ್ವಲ್ಪ ನೆನಪು ಮಾಡ್ಕೋರಿ.
ಚಿನ್ನದ ಸ್ಪೂನ್ನಲ್ಲಿ ಕುರುಬರಿಗೆ ಬಿರಿಯಾನಿ ಕೊಡ್ತಾ ಇದ್ದಾರೆ. ಈ ರೀತಿ ಆರೋಪ ಮಾಡ್ತಾ ಇರೋರಿಗೆ ಕುರುಬರಿಗೆ ಕೊಟ್ಟರು ದೊಡ್ಡದಾದಂತಹ ಚಂಬು, ದೊಡ್ಡದಾದಂತಹ ಚಂಬು. ವಿಧಾನ ಪರಿಷತ್ 4 ಸ್ಥಾನಗಳಿಗೆ ಕುರುಬರಿಗೆ ಕೊಡ್ತಾರೆ ಅಂತ ಅನ್ಕೊಂಡಿದ್ವಿ, ಕೊಟ್ರಲ್ಲ ದೊಡ್ಡದಾದಂತಹ ಚಂಬು. ವಿಧಾನ ಪರಿಷತ್ಗೆ ನಾಮಿನೇಟ್ ಮಾಡಬೇಕಾದ್ರೆ ನಿಕೇತ್ ರಾಜ್ ಮೌರ್ಯಗೆ ಕೊಟ್ಬಿಟ್ರು ಕೊಟ್ಬಿಟ್ರು ಅಂತೇಳಿ 2 ತಿಂಗಳ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ಅಭಿನಂದನೆಗಳ ಮಹಾಪೂರ. ಇಷ್ಟೇ ನಮ್ಮ ಕುರುಬರ ಹಣೆ ಬರಹವೇ ಇಷ್ಟೇ. ಕುರುಬರಿಗೆ ಏನೂ ಕೊಡೋದಿಲ್ಲ ನಿಮಗೆ. HM ರೇವಣ್ಣವ್ರು ಕೇಳಿದ್ರು, ನನ್ನ ಕೊನೆಯ ಅವಧಿ, ನನ್ನ ನಿಷ್ಠಾವಂತ ಕಾರ್ಯಕರ್ತ, ನನಗೊಂದು MLC ಕೊಡಿ ಅಂತ ಕೇಳಿದ್ರು, ಕೊಡ್ಲೇ ಇಲ್ಲ. ನಿಕೇತ್ ರಾಜನ್ಗೂ ಕೊಡ್ಲಿಲ್ಲ. ಯಾವ ಕುರುಬರನ್ನು ಪರಿಗಣಿಸ್ಲೇ ಇಲ್ಲ. ರಾಜ್ಯಸಭಾ ಮಾತಿರ್ಲಿ, MLCನೇ ಕೊಡ್ತಾ ಇಲ್ಲ. ಇವತ್ತಿನವರೆಗೂ ರಾಜ್ಯಸಭೆಗೆ ನಾಮಿನೇಟ್ ಮಾಡೋದಿರ್ಲಿ, ಹೆಸರೇ ಮುಂದಕ್ಕೆ ಬಂದಿಲ್ಲ. ಹಾಗಾದ್ರೆ ಕುರುಬರು ಏನಕ್ಕಿದ್ದಾರ್ರಿ? ಜೈಕಾರ ಹಾಕ್ತೀರಾ, ಚಪ್ಪಾಳೆ ಹೊಡಿತೀರಾ, ಸಮಾವೇಶಗಳಲ್ಲಿ ಏನೋ ಓಹೋ ಅಂತ ಕೂಗ್ತೀರಾ, ಇಷ್ಟಕ್ಕೆ ಸೀಮಿತ ನೀವು. ನಿಮ್ಮನ್ನು ಯಾರು ಪರಿಗಣಿಸೋದಿಲ್ಲ. ಬಿಜೆಪಿಯವರು ಕುರುಬರಿಗೆ ಎಷ್ಟು ಮಾಡಿದ್ರು ಸಹ ನಮಗೆ ಓಟ್ ಹಾಕಲ್ಲ ಅಂತೇಳಿ ಬಿಜೆಪಿಯವರು ಕುರುಬರನ್ನ ಗಂಭೀರವಾಗಿ ಪರಿಗಣಿಸೋದೇ ಇಲ್ಲ. ಕಾಂಗ್ರೆಸ್ನವರು ವೋಟ್ ಬ್ಯಾಂಕ್ಗೋಸ್ಕರ ಕುರುಬರನ್ನ ಬಳಸ್ಕೊಂಡು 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 ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಅವಕಾಶಗಳನ್ನು ಕೊಡ್ತಾ ಇಲ್ಲ ಅಂತಂದ್ರೆ ನಾವು ಯಾವ ರೀತಿ ಪರಿಸ್ಥಿತಿಲಿದ್ದೀವಿ ಕುರುಬರು ಅಂತ ಯೋಚನೆ ಮಾಡಿ. ಪ್ರಶ್ನೆನೇ ಕೇಳಲ್ವಲ್ರಿ ನಾವು, ಪ್ರಶ್ನೆನೇ ಕೇಳಲ್ವಲ್ಲ. ಇರುವಂತ ಒಂದಷ್ಟು ಜನ ಏನು ಮುಖ್ಯಮಂತ್ರಿಗಳ ಸುತ್ತಮುತ್ತ ಇರುವಂತವ್ರು ಏನು ಮಾಡಬೇಕು ಸ್ವಂತಕ್ಕೆ ಅಂತ ಮಾಡ್ಕೊಳ್ತಾ ಇದ್ದಾರೆ ಹೊರತು ಈ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ, ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಡ್ಬೇಕು ಅನ್ನೋದಿಲ್ಲ. ಇಡೀ ವಿಧಾನ ಪರಿಷತ್ನಲ್ಲಿ 75 ಜನ ಸಂಖ್ಯಾಬಲ ಇರುವಂತ ವಿಧಾನ ಪರಿಷತ್ನಲ್ಲಿ ಕುರುಬರ ಸಂಖ್ಯೆ 2. ಒಂದು ಬಿಜೆಪಿಯಿಂದ ವಿಶ್ವನಾಥ್ ಅವರು, ಒಂದು ಯತೀಂದ್ರ ಸಿದ್ದರಾಮಯ್ಯನವರು.
ಹಾಗಾದ್ರೆ ಕುರುಬರಿಗೆ ಬೆಲೆನೇ ಇಲ್ವಾ? ಉತ್ತರ ಕರ್ನಾಟಕದ ಕುರುಬರಿಗೆ ಪರಿಗಣಿಸೋದೇ ಇಲ್ವಾ? 275ರಲ್ಲಿ ಕೇವಲ 2 ಸ್ಥಾನ ವಿಧಾನ ಪರಿಷತ್ತು, 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕುರುಬರಿಗೆ MLAಗಳ ಆಯ್ಕೆ ಆಗಿರುವುದು 14. ನಿಮ್ಮನ್ನ ಯಾವ ಸ್ಥಿತಿಗೆ ತಂದಿಟ್ಟಿದ್ದಾರೆ, ನಿಮ್ಮನ್ನ ಯಾವ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ ನೋಡಿದ್ರಲ್ಲ. ನಾವು ಮಾತಾಡಿದ್ರೆ ನಾವು ವಿಲ್ಲನ್ಗಳ ಟೈಪ್ ನೋಡ್ತಾರೆ ನಮ್ಮನ್ನ. ನಾವು ಪ್ರಶ್ನೆನೇ ಮಾಡಬಾರ್ದು, ಆ ರೀತಿಯಾಗಿ ಕೆಲವರು ಕಮೆಂಟ್ಗಳನ್ನ ಮಾಡ್ತಾರೆ. ಕುರುಬರಿಗೆ ಅನ್ಯಾಯ ಆಗ್ತಾ ಇದೆ, ನಂಬರ್ 1 ಸ್ಥಾನದಲ್ಲಿರುವಂತಹ ಕುರುಬರಿಗೆ ಅನ್ಯಾಯ ಆಗ್ತಾ ಇದೆ, 55 ಲಕ್ಷ ಇರುವಂತಹ ಕುರುಬರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿದ್ರೆ ಕೆಲವರಿಗೆ ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿ ನಡ್ಕೊಳ್ತಾ ಇದ್ದಾರೆ. ಏನ್ ಕೊಡ್ತಾ ಇದ್ದಾರೆ? ಕುರುಬರ ಅಭಿವೃದ್ಧಿ ನಿಗಮ ಮಾಡಿ ಅಂತಂದ್ವಿ, ಮಾಡಲ್ಲ. ಸಂಗೊಳ್ಳಿ ರಾಯಣ್ಣನ 15ನೇ ತಾರೀಕು 26ನೇ ತಾರೀಕಿಗೆ ಒಂದು ಸರ್ಕಾರಿ ಆದೇಶ ಮಾಡಿ ಅಂದ್ರು. ಸ್ವತಃ ಮುಖ್ಯಮಂತ್ರಿಗಳು ಸಂಗೊಳ್ಳಿ ರಾಯಣ್ಣ ಮೂರ್ತಿ ಹತ್ರ ಹೇಳಿರುವಂತದ್ದು. ಭಾವಚಿತ್ರ ಹೇಳೋದಕ್ಕೆ ಹೇಳಿದ್ವಿ, ಆಗಲ್ಲ ಅಂದ್ರು. ಕುರಿಗಾರರ ಸಂರಕ್ಷಣಾ ಕಾಯ್ದೆ ಜಾರಿಗೆ ತಗೊಂಬನ್ನಿ ಅಂತಂದ್ರು, ಅದಕ್ಕೂ ಮೀನಾಮೇಷ ಏರಿಸ್ತಾರೆ. ಧಾರವಾಡ ಯೂನಿವರ್ಸಿಟಿಗೆ ಕನಕದಾಸರ ಹೆಸರಿಡಿ ಅಂತಂದ್ರು, ಅದು ಆಗಲ್ಲ ಅಂತಂದ್ರು. ಮತ್ತೇನ್ ಮಾಡ್ತಾರೆ? ಮೀಸಲಾತಿ ವಿಚಾರದಲ್ಲಿ ಸಹಕಾರ ಕೊಡಿ ಅಂತಂದ್ವಿ, ಆಗ್ತಾ ಇಲ್ಲ. ಮತ್ತೇನ್ ಮಾಡಬೇಕು? ಈ ಕುರುಬರ ಕತೆ ಏನು? ಮುಖ್ಯಮಂತ್ರಿಗಳ ಪದವಿನಲ್ಲಿ ಕುತ್ಕೊಂಡು ಮುಖ್ಯಮಂತ್ರಿಗಳ ಆಗಿದ್ದಾಗಲೇ ಇಷ್ಟೆಲ್ಲ ಸಮಸ್ಯೆಗಳು ಅಂತಂದಾಗ ಇನ್ನ ನವೆಂಬರ್ ಎಂಡಲ್ಲಿ ಡಿಸೆಂಬರ್ ಮೊದಲನೇ ವಾರದ ಅಧಿಕಾರ ಹಸ್ತಾಂತರ ಅಂತ ಹೇಳಲಾಗ್ತಾ ಇದೆಯಲ್ಲ, ಆದ್ಮೇಲೆ ಏನ್ ಮಾಡ್ತಾರ್ರಿ? ನಾವು ಈ ಕುರ್ಚಿಗೆ ಬಿಟ್ಟು ಹೋಗ್ತಾ ಇದ್ದೀನಿ, 2028ಕ್ಕೆ ನಾನು ರಾಜಕೀಯ ನಿವೃತ್ತಿ ಹೊಂದ್ತಾ ಇದ್ದೀನಿ ಅಂತ ಸ್ವತಃ siddaramaiah ಹೇಳಿದ್ದಾರೆ. ಈ ಸಮಯದಲ್ಲಿ ಈ ಸಮುದಾಯವನ್ನ ಬೆಳೆಸುವಂತ ನಾಯಕರಿಗೆ ಜವಾಬ್ದಾರಿ ಕೊಡ್ಬೇಕಲ್ಲ, ಕೊಡ್ತಾ ಇದ್ದಾರಾ? ಖಂಡಿತ ಇಲ್ಲ. ಯಾರನ್ನೋ ಕೇಳಬೇಕು, ಈ ಸಮುದಾಯಕ್ಕೆ ತಿಳಿಸ್ಬೇಕಲ್ಲ, ಈ ನೋವನ್ನ ತಿಳಿಸ್ಬೇಕಲ್ಲ. ಈ ಕೆಲಸ Sri Kanaka TVಯಿಂದ ಮಾಡ್ತಿರೋದು, ಈ ಕೆಲಸ ಕುರುಬರ ಬಾಂಧವ್ಯ ಪತ್ರಿಕೆಯಿಂದ ಮಾಡ್ತಾ ಇರೋದು. ಇಲ್ಲಿ ಯಾವುದೂ ಸಹ ಈ ಸಮುದಾಯವನ್ನ ಯಾವುದೇ ರಾಜಕೀಯ ಪಕ್ಷ ಗಂಭೀರವಾಗಿ ತಗೊಳ್ಳೋದಿಲ್ಲ. JDSನವರಂತೂ ಕುರುಬರಿಗೆ ಅಲ್ಲೊಂದು ಇಲ್ಲೊಂದು, ಬಂಡಪ್ಪ ಕಾಶಂಪುರು, ಸುರೇಶ್ ಬಾಬು ಅಲ್ಲೊಂದು ಇಲ್ಲೊಂದು ಬಿಟ್ರೆ ಬೇರೆ ಯಾರಿಗೂ ಅವಕಾಶಗಳಿಲ್ಲ. ಅವ್ರಿಗೆ ಗೊತ್ತಿದೆ ಕುರುಬರು ಕಾಂಗ್ರೆಸ್ ಬಿಟ್ಟು ಬರೋದಿಲ್ಲ, ಕುರುಬರು ನಾವೇನೇ ಮಾಡಿದ್ರು ಕುರುಬರಿಗೆ ಏನೇ ಮಾಡಿದ್ರು ನಮ್ಗೆ ಓಟ್ ಹಾಕಲ್ಲ ಅಂತ ಗೊತ್ತಿದೆ. ಇಲ್ಲಿ ನೋಡಿದ್ರೆ ಕಾಂಗ್ರೆಸ್ನವ್ರು ಏನ್ ಮಾಡ್ತಾ ಇದ್ದಾರೆ, ನಿಮ್ಮನ್ನ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಳ್ತಾ ಇದ್ದಾರೆ. ಕೊನೆಯ ಪಕ್ಷ 4ರಲ್ಲಿ 1 MLC ಕೊಡ್ಲಿಲ್ಲ ಅಂತಂದ್ರೆ ವಿಧಾನ ಪರಿಷತ್ತಲ್ಲಿ 10 ಜನ ಇದ್ದಾರೇನ್ರಿ? ವಿಧಾನ ಪರಿಷತ್ತಲ್ಲಿ 10 ಜನ ಕುರುಬರ MLCಗಳಿದ್ದಾರ? ಇರೋದೇ ಕಾಂಗ್ರೆಸ್ ಇಂದ ಒಬ್ರು, ಅದು ಮುಖ್ಯಮಂತ್ರಿಗಳ ಮಗ ಅಂತೇಳಿ ಕೊಟ್ಟಿರುವಂಥದ್ದು. ಸಾಮಾನ್ಯ ಕುರುಬರಿಗೆ ಕೊಡ್ತಾ ಇಲ್ಲ. ಉತ್ತರ ಕರ್ನಾಟಕ ಭಾಗದವರಿಗೆ ಪರಿಗಣನೆಗೆ ತಗೊಳ್ತಾ ಇಲ್ಲ. ಉತ್ತರ ಕರ್ನಾಟಕದಲ್ಲಿ ಭಾಗದ ಕುರುಬರು ವೋಟ್ ಬ್ಯಾಂಕ್ ಆಗಿ ಕಾಂಗ್ರೆಸ್ ಪಕ್ಷವನ್ನ ಸಾರಾಸಾಗಟಾಗಿ ಬೆಂಬಲಿಸ್ತಾರಲ್ಲ, ಇದನ್ನ ಕೊಟ್ಟಿರುವಂತ ಗೌರವ ಅವರಿಗೆ. ಇದು ನಮ್ಮ ಕುರುಬರ ಪರಿಸ್ಥಿತಿ. ಯಾರತ್ರ ಹೇಳ್ಬೇಕ್ರಿ? ದೊಡ್ಡದಾದಂತಹ ಚಂಬನ್ನ ಕೊಟ್ರಲ್ಲ, ದೊಡ್ಡದಾದಂತಹ ಚಂಬು ಇಟ್ಕೊಳ್ಳಿ, ನಾಮ ಹಾಕೊಳ್ಳಿ, ಚಂಬಿಟ್ಕೊಳ್ಳಿ, ಜೈಕಾರ ಹಾಕಿ. ಕುರುಬರ ದುಡ್ಡು ಯಾರೋ ಹೊತ್ಕೊಂಡು ಹೋಗ್ತಾ ಇದ್ರು ಕೇಳಲೇಬೇಡ್ರಿ. ಕನಕ ಗುರುಪೀಠದ ಹೆಸರಿನಲ್ಲಿ ದುಡ್ಡು 13 ಲಕ್ಷ ರೂಪಾಯಿ ಏನಾಯ್ತು ಅಂತ ಗೊತ್ತೇ ಇಲ್ಲ, ಕೇಳಲೇಬೇಡಿ. ಕನಕ ಗುರುಪೀಠದ ಹೆಸರಲ್ಲಿ 1 ಕೋಟಿ 7 ಲಕ್ಷ ರೂಪಾಯಿ ಏನಾಯ್ತು ಅಂತ ಕೇಳಲೇಬೇಡಿ. ಒಬ್ಬ ಚುನಾವಣಾ ಅಧಿಕಾರಿಗೆ 66.5 ಲಕ್ಷ ರೂಪಾಯಿ ಕೊಡ್ತಾರೆ, ಯಾಕೆ ಅಂತ ಕೇಳಲೇಬೇಡ್ರಿ. ಚುನಾವಣಾ ವೆಚ್ಚ 1 ಕೋಟಿ 49 ಲಕ್ಷ ಅಂತ ಕೊಡ್ತಾರೆ, ಕೇಳಬೇಡಿ, ಏನೂ ಕೇಳಬೇಡಿ. ಬಿಲ್ಡಿಂಗ್ ಹೊಡಿತಾ ಇದ್ದಾರೆ, ಯಾರಿಗೂ ತಿಳಿಸ್ದಂಗೆ, ಸರ್ವಾಧಿಕಾರತನದಿಂದ ಯಾರಿಗೂ ಹೇಳ್ದಂಗೆ ನಾವು ಮಾಡಿದ್ದೇ ಸರಿ ಅಂತೇಳಿ ಬಿಲ್ಡಿಂಗ್ ಹೊಡಿತಾ ಇದ್ದಾರೆ. ಸಮಸ್ತ ಕುರುಬರಿಗೆ ಸೇರ್ಬೇಕಾಗಿರುವಂತಹ ಬಿಲ್ಡಿಂಗು ನೀವು ಕೇಳಲೇಬೇಡಿ. ಯಾರೋ ಏನೋ ಮಾಡ್ಕೊಳ್ತಾರೆ, ಕುರುಬರ ಆಸ್ತಿಗಳನ್ನ ಕಬಳಿಸ್ತಾ ಇದ್ದಾರೆ. ನೋಡಿ, ಇವತ್ತು ಪಟ್ಟನಾಯಕನ ಹಳ್ಳಿನಲ್ಲಿ 256 ಎಕರೆ ಯಾರೋ ಕಬಳಿಸ್ತಾ ಇದ್ದಾರೆ. ಕಲಬುರಗಿನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕುರುಬರ ಆಸ್ತಿಗಳು ಕಬಳಿಸ್ತಾ ಇದ್ದಾರೆ. ಕುರುಬರ ಸಂಘದಲ್ಲಿರುವಂತಹ ಲೆಕ್ಕಾಚಾರಗಳು ಸಿಗ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ರಾಜಕೀಯ ಪಕ್ಷಗಳು ಕುರುಬರನ್ನ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಆದರೂ ಸಹ ನಿಮ್ಮ ಈ ಸಮುದಾಯದಲ್ಲಿರುವಂತಹ ಯುವಕರಿಗಾಗ್ಲಿ, ಹಿರಿಯರಿಗಾಗ್ಲಿ, ಮಹಿಳೆಯರಿಗಾಗ್ಲಿ ಈ ಸಮುದಾಯ ಈ ಪರಿಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಈ ಸಮುದಾಯ ಈ ಪರಿಸ್ಥಿತಿಗೆ ಹೋಗ್ತಾ ಇದೆ, ನಾವು ಪ್ರಶ್ನೆ ಮಾಡಬೇಕು, ನಾವು ಕೇಳಬೇಕು ಅನ್ನೋದು ಗೊತ್ತಿಲ್ಲ. ಉತ್ತರ ಕರ್ನಾಟಕ ಭಾಗದಲ್ಲಿ ಕುರುಬರ ಮೇಲೆ ನಿರಂತರವಾಗಿ ಅಟ್ರಾಸಿಟಿ ದೌರ್ಜನ್ಯ ಆಗ್ತಾ ಇದೆ. ಅದ್ರ ಬಗ್ಗೆ ಯಾರೂ ಮಾತಾಡಂಗಿಲ್ಲ, ಅದ್ರ ಬಗ್ಗೆ ಯಾರೂ ಕೇಳಂಗಿಲ್ಲ. ಇದು ನಮ್ಮ ಕುರುಬರ ದುರಂತ, ದುರಂತವೂ ಹೌದು, ದೌರ್ಭಾಗ್ಯವೂ ಹೌದು. ಪ್ರಶ್ನೆ ಮಾಡೋಕ್ಕೆ ಬಂದ್ರೆ ಯಾಕೆ ಪ್ರಶ್ನೆ ಮಾಡ್ತೀರಿ ಅಂತ ಕೇಳುವಂತಹ ಜನ ಇದ್ದಾರೆ ಹೊರತು, ಇವನು ಪ್ರಶ್ನೆ ಮಾಡ್ತಾ ಇದ್ದಾನೆ, ನಮಗೋಸ್ಕರ ಮಾಡ್ತಾ ಇದ್ದಾನೆ, ಸಮುದಾಯಕ್ಕೋಸ್ಕರಕ್ಕೆ ಮಾಡ್ತಾ ಇದ್ದಾನೆ, ಸಮುದಾಯ ಅಳವಿನಂಚಿಗೆ ಹೋಗ್ತಾ ಇದೆ, ಅಳವಿನಂಚಿಗೆ ಹೋಗ್ತಾ ಇರೋದನ್ನ ಎಚ್ಚರಿಸ್ತಾ ಇದ್ದಾನೆ, ನಾವು ಸಹ ಯೋಚನೆ ಮಾಡಬೇಕು ಅನ್ನೋ ಸ್ವಲ್ಪ ಅನ್ನಾದ್ರೂ ಪರಿಜ್ಞಾನ ಕೆಲವರಿಗೆ ಇಲ್ಲ. ಕಮೆಂಟ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ, ಕೊಡಿಸಿ. ಕಾಂಗ್ರೆಸ್ ಪಕ್ಷದಿಂದ 4 MLCಗಳಲ್ಲಿ ಕನಿಷ್ಠ ಒಂದಾದ್ರೂ ಕೊಡಿಸ್ಬೇಕಾಗಿತ್ತಲ್ಲ, ಯಾಕೆ ಕೊಡಿಸ್ಲಿಲ್ಲ?
ಯಾಕೆ ಕೊಡಿಸ್ಲಿಲ್ಲ? ಮುಗೀತು, ಕುರುಬರ ರಾಜಕೀಯ ಪರಿಸ್ಥಿತಿ ಮುಗಿತಾ ಬರ್ತಾ ಇದೆ, ಟೋಟಲಿ ಝೀರೋ ಆಗ್ತಾ ಇದೆ. ಇದನ್ನ ಪ್ರಶ್ನೆ ಮಾಡ್ಬೇಕ್ರಿ. ನಮ್ಮ ಹಕ್ಕುಗಳನ್ನ ನಾವು ಕೇಳಬೇಕು, ನಮ್ಮಲ್ಲಿ ಆಗ್ತಾ ಇರುವಂತ ಅನ್ಯಾಯವನ್ನ ಪ್ರಶ್ನೆ ಮಾಡಬೇಕು. ಇಲ್ದ ಹೋದ್ರೆ ಸಂಗೊಳ್ಳಿ ರಾಯಣ್ಣನ ವಂಶಸ್ಥರು, ಅಹಿಲ್ಯಾಬಾಯಿ ಹೋಳ್ಕರ್ ವಂಶಸ್ಥರು, ಹಕ್ಕ ಬುಕ್ಕರ ವಂಶಸ್ಥರು, ಚಂದ್ರಗುಪ್ತ ಮೌರ್ಯ ವಂಶಸ್ಥರು ಅಂತ ಯಾಕೆ ಹೇಳ್ಕೊಳ್ತೀವಿ ನಾವು? ಯಾಕೆ ಹೇಳ್ಕೊಳ್ತೀವಿ? ಅಂತಹ ವೀರ ಶೂರ ಅಂತ ಧೀರರ ವಂಶಗಳಲ್ಲಿ ಹುಟ್ಟಿರುವಂತ ನಾವು, ನಮಗೆ ಯಾಕೆ? ನಾವು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು ರೇ. ನಮಗಿಂತ ಕಡಿಮೆ ಇರೋ ಜನಸಂಖ್ಯೆಗಳು ಇವತ್ತು ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜುಗಳು, ದೊಡ್ಡ ದೊಡ್ಡ ಬ್ಯಾಂಕ್ಗಳು ಮಾಡ್ಕೊಂಡು ಅವರ ಸಮುದಾಯವನ್ನ ಯಾವ ರೀತಿ ಬೆಳೆಸ್ತಾ ಇದ್ದಾರೆ, ಉದ್ಯಮಗಳನ್ನ ಯಾವ ರೀತಿ ಬೆಳೆಸ್ತಾ ಇದ್ದಾರೆ. ನಾವೇನಾಗಿದ್ದೀವಿ? ಯಾವ ಪರಿಸ್ಥಿತಿಗೆ ಬಂದಿದ್ದೀವಿ ನಾವು? ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತಹ ಪರಿಸ್ಥಿತಿಗೆ ಬಂದಿದ್ದೀವಿ. ಇಡೀ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರೇ ಸಚಿವ ಸಂಪುಟದಲ್ಲಿ ಇಟ್ಟಿರುವಂತಹ ಲೆಕ್ಕಾಚಾರಗಳು ಹೊರಗಡೆ ತಂದಿರುವಂಥದ್ದು. 2014ರಲ್ಲಿ 50 ಲಕ್ಷ ಇರುವಂತಹ ಕುರುಬರಿಗೆ ಒಂದು MLC ಬೇಡವಾ? ಒಂದು MLC. ಇದು ನಮ್ಮ ಸಮುದಾಯದವರು ಯೋಚನೆ ಮಾಡಬೇಕಾಗಿರುವಂಥದ್ದು. ಈಗ ಕೇಳದ ಮತ್ಯಾವಾಗ ಕೇಳ್ತೀರಿ? ಬಾಗಲಕೋಟೆಯಲ್ಲಿ ಸುವರ್ಣ ನಾಗರಾಳ್ ಅವರು ಹೇಳಿದ್ರಲ್ಲ, ನೀ ಇದ್ದಾಗೆ ಹಿಂಗೆ, ನೀವು ಇಲ್ದ ಹೋದ್ರೆ ಕುರುಬರ ಪರಿಸ್ಥಿತಿ ಹೆಂಗೆ ಅಂತೇಳಿ ಸುವರ್ಣ ನಾಗರಾಳ್ ಅವರು ಬಾಗಲಕೋಟೆ SP office ಮುಂದೆ ಕೇಳಿದ್ರಲ್ಲ, DC office ಮುಂದೆ ಕೇಳಿದ್ರಲ್ಲ, ನೀವಿದ್ದಾಗಲೇ ಈ ಪರಿಸ್ಥಿತಿ ಕುರುಬರಿಗೆ ಅಂದ್ರೆ ನೀವು ಹೋದ ಮೇಲೆ ಮತ್ಯಾರು ಬೆಲೆ ಕೊಡ್ತಾರೆ ಕುರುಬರಿಗೆ ಅಂತೇಳಿ ಸುವರ್ಣ ನಾಗರಾಳ್ ಅವ್ರು ಮಾತಾಡಿರುವಂಥದ್ದು ಸತ್ಯ ಅಲ್ವಾ? ಸತ್ಯ ಅಲ್ವಾ ಇದು? ಇದು ಕುರುಬರ ಪರಿಸ್ಥಿತಿ, ಕುರುಬರ ಕಥೆಯ ವ್ಯಥೆ. ಒಂದು ಕಡೆ ಬೇರೆಯವರಿಂದ ಸಮಸ್ಯೆ, ಒಂದು ಕಡೆ ನಮ್ಮವರಿಂದಲೇ ಸಮಸ್ಯೆ. ಒಂದು ಕಡೆ Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.